23ರ ಚಳಿಗಾಲ ಅಧಿವೇಶನ ತಮಗೆಲ್ಲ ಗೊತ್ತಿದೆ. ಆ ಚಳಿಗಾಲ ಅಧಿವೇಶನದಲ್ಲಿ, ಬೆಳಗಾವಿ ನಡೆದಂತ ಚಳಿಗಾಲ ಅಧಿವೇಶನದಲ್ಲಿ ಬರೋಬ್ಬರಿ ಸರ್ಕಾರದ ಖಜಾನೆಯಿಂದ 24,89,04,805 ರೂಪಾಯಿ ವೆಚ್ಚವಾಗಿದೆ ಸರ್ಕಾರದ ಖಜಾನೆಯಿಂದ. ಇದು ಮಾಹಿತಿ ಹಕ್ಕಿನಿಂದ ಬೆಳಕಾಗಿದೆ. ಇದೇನಾಗಿದೆಪ್ಪ ಅಂದ್ರೆ, ಅಧಿವೇಶನ ಎಷ್ಟು ಟೈಮ್ ನಡೀತು? ಕಳೆದ ಸಲ ಅಧಿವೇಶನ, ವಿಧಾನಸಭೆ ಅಧಿವೇಶನ 6 ಗಂಟೆ 11 ನಿಮಿಷ, 66 ಗಂಟೆ 11 ನಿಮಿಷ. ವಿಧಾನ ಪರಿಷತ್ತಿನ ಕಾರ್ಯಕಲಾಪಗಳು 57 ಗಂಟೆ 29 ನಿಮಿಷ. ಒಟ್ಟಾರೆ ಕಲಾಪ ನಡೆದದ್ದು 124 ಗಂಟೆ 2023 ಅಧಿವೇಶನದಲ್ಲಿ. ಈ 124 ಗಂಟೆ ಅಧಿವೇಶನಕ್ಕೆ 24,89,04,805 ರೂಪಾಯಿ ಖರ್ಚಾಗೈತಿ. ಇದು ನೋಡಿದ್ರೆ ಅಧಿವೇಶನಪ್ಪ ಒಂದು ತಾಸಿಗೆ ಎಷ್ಟು ಖರ್ಚಾಯ್ತು ಎಲ್ಲಾ ಜನ ತಿಳ್ಕೋಬೇಕು. ನಮ್ಮ ಸಾರ್ವಜನಿಕ ತೆರಿಗೆ ಹಣ ಯಾವ ರೀತಿ ಪೋಲಾಗ್ತದೆ. ಒಂದು ಗಂಟೆಗೆ 20,08,000 ರೂಪಾಯಿ ಖರ್ಚಾಗುತ್ತೆ ಒಂದು ತಾಸಿನ ಅಧಿವೇಶನಕ್ಕೆ. ಇದರಲ್ಲಿ ಯಾವ್ಯಾವ ಕೇಸ್ ಖರ್ಚು ಮಾಡಿದರು? ಕೆಲವು ಪ್ರಮುಖ ಅಂಶ: ಗಣ್ಯಮಾನ್ಯರ ವಸತಿಗಾಗಿ 682 ಲಕ್ಷ, ಅವರ ಊಟ ಉಪಹಾರಕ್ಕಾಗಿ 235 ಲಕ್ಷ, ಪೊಲೀಸ್ ಇಲಾಖೆಗೆ 732 ಲಕ್ಷ, ಲೋಕೋಪಯೋಗಿ ಇಲಾಖೆಗೆ 571 ಲಕ್ಷ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಈ ಅಧಿವೇಶನ ಸಮಯದಲ್ಲಿ ಶಾಸಕರುಗಳಿಗೆ ಅವರ ಕ್ಷೇತ್ರದಿಂದ ಸುವರ್ಣಸೌಧಕ್ಕೆ ಬರುವ ಸಲುವಾಗಿ ಕಿಲೋಮೀಟರ್ಗೆ 35 ರೂಪಾಯಿ ಅಂತ ಪ್ರಯಾಣ ಭತ್ಯೆ ಕೊಡ್ತಾ ಇದ್ದಾರೆ. ಒಂದು ಕಿಲೋಮೀಟರ್ಗೆ 35 ರೂಪಾಯಿ. ಅದಲ್ಲದೆ ಅಧಿವೇಶನಕ್ಕಿಂತ 2 ದಿವಸ ಮುಂಚೆ, ಅಧಿವೇಶನ ನಂತರ 2 ದಿವಸ ಅವ್ರಿಗೆ ಪ್ರತಿ ದಿವಸಕ್ಕೆ 2500 ರೂಪಾಯಿ ಅಧಿವೇಶನ ಭತ್ಯೆ ಕೊಡ್ತಾ ಇದ್ದಾರೆ. ಅದಲ್ಲದೆ ಬೆಳಗಾವಿ ನಗರದಲ್ಲಿ ಏನು ಹಾಜರಿರ್ತಾರೋ ಅವ್ರು ಸುವರ್ಣಸೌಧಕ್ಕೆ ಹೋಗ್ಲಿಕ್ಕೆ ಒಂದು ದಿನಕ್ಕೆ 2500 ರೂಪಾಯಿ ಕೊಡ್ತಾರೆ ಪ್ರಯಾಣ, 2500 ರೂಪಾಯಿ. ಇಷ್ಟೆಲ್ಲ ಹಣ ಖರ್ಚು ಮಾಡಿದ್ರು ನಮ್ಮ ಶಾಸಕರುಗಳು ಅಲ್ಲಿ ನಿರೀಕ್ಷಿಸಿದ ಇದರಲ್ಲಿ ಭಾಗವಹಿಸಿಲ್ಲ ಅಧಿವೇಶನದಲ್ಲಿ. ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ, ಇಷ್ಟೆಲ್ಲ ಸವಲತ್ತು ಕೊಟ್ಟರು ಸಹಿತ ಕೇವಲ 53 ಜನ ಶಾಸಕರು ಪೂರ್ಣಾವಧಿಯ ಅಧಿವೇಶನದಲ್ಲಿ ಭಾಗವಹಿಸಿದ್ದಾರೆ, 33 ಜನ ವಿಧಾನ ಪರಿಷತ್ ಸದಸ್ಯರು. ಇದೇನಪ್ಪಾ ಅಂದ್ರ ಅವರ ಒಂದು ಅಧಿವೇಶನದ ಬಗ್ಗೆ ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದೆ. ಇದು ತಾವು ನೋಡ್ತಾ ಇದ್ರಿ. ಇದು ಶಾಸಕರ ಹಾಜರಾತಿ ಮಾಹಿತಿ. ಇಲ್ಲಿ ಏನಾಗಬೇಕಪ್ಪ ಅಂದ್ರ, ಪ್ರತಿ ಅಧಿವೇಶನದಲ್ಲಿ ಸಾರ್ವಜನಿಕರ ತೆರಿಗೆ ಹಣ ದುಂದು ಆಗ್ತಾ ಇದೆ, ಖರ್ಚಾಗ್ತಾ ಇದೆ. ಆದ್ರೆ ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿ ಮಾತ್ರ ಆಗ್ತಾ ಇಲ್ಲ. ನಮ್ಮ ಜನಪ್ರತಿನಿಧಿಗಳು ಇದನ್ನ ನೋಡ್ಕೊಂಡ ಈಗಲಾದ್ರೂ ಬರುವ ಅಧಿವೇಶನದಲ್ಲಿ ಇವ್ರು ಏನಾದ್ರೂ ಉತ್ತರ ಕರ್ನಾಟಕದ ಅಭಿವೃದ್ಧಿಯನ್ನು ಬಿಟ್ಟ ಏನ್ ಮುಡಾ ಹಗರಣ ಅದನ್ನ ಇದನ್ನ ಯಾವುದೇ ಹಗರಣ ತಗೊಂಡ್ ಕೂತ್ರೆ ಜನ ಅವ್ರಿಗೆ ಮುತ್ತಿಗೆ ಹಾಕ್ತಾರೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಸುಮಾರು 13 ಅಧಿವೇಶನದಲ್ಲಿ ಜನ ನೋಡಿ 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 ಬ್ಯಾಸರ ಬಿಟ್ಟೈತಿ. ರೈತರ ಸಮಸ್ಯೆಗಳಿಗೆ ಯಾವುದೇ ಸ್ಪಂದನೆ ಇಲ್ಲ. ಆ ಹೇಳುದು ರೈತರು ದೇಶದ ಬೆನ್ನೆಲುಬು ಅಂತೇಳಿ, ಅವ್ರ ಬೆನ್ನು ಮುರಿದ ಮಾಡ್ತಾರೆ ಬಂದ ಹೇಳಿ. ಅದಲ್ಲದೆ ಇಲ್ಲಿ ಸಮಗ್ರ ಉತ್ತರ ಕರ್ನಾಟಕದ ಅಭಿವೃದ್ಧಿಯಲ್ಲಿ ಬಿಟ್ರೆ ಬೇರೆ ವಿಷಯದ ಬಗ್ಗೆ ಚರ್ಚೆ ಮಾಡ್ತಕ್ಕದ್ದಲ್ಲ ಅಂತ ವಿನಂತಿ ಮಾಡ್ತೀನಿ. ಕೊನೆಯದಾಗಿ ನಮ್ಮ ಜನಪ್ರತಿನಿಧಿಗಳನ್ನ ವಿನಂತಿ ಮಾಡ್ತಾ ಇದ್ದೀವಿ, ನಿಮ್ಗೊಂದು ಊಟಕ್ಕೆ ಎಷ್ಟು ರೊಕ್ಕ ಖರ್ಚಾಗ್ಯಾರ ಅದನ್ನ ನೀವು ನೋಡುವಂತ ಒಂದು ಸೌಜನ್ಯ ಮಾಡ್ಬೇಕು. ಯಾಕಂದ್ರೆ ಕೋಟಿಗಟ್ಟಲೆ ಊಟದ ವೆಚ್ಚ ಅಂದ್ರೆ ಅಟ್ಲೀಸ್ಟ್ ಬಾ ನಿಮಗೊಂದು ಊಟಕ್ಕ ಎಷ್ಟು ಹಣ ಖರ್ಚು ಮಾಡಿದಾರ ಅನ್ನೋದನ್ನ ತಾವ ಆ ರಸೀದಿಯನ್ನು ನೋಡಿ ನಿಮ್ಮ ಆಪ್ತ ಸಿಬ್ಬಂದಿ ಶಾಖೆ ಇರ್ತೈತಿ, ನೋಡ್ಬೇಕು. ಇದ್ರೆ ಅದರಲ್ಲಿ ಹಣ ಲೂಟಿ ಆಗ್ತದೆ.
ಮತ್ತೊಂದು, ಈ ಅಧಿವೇಶನದಲ್ಲಿ ಶಾಲಾ ಮಕ್ಕಳಿಗೆ ಅವ್ರಿಗೆ ಅಧಿವೇಶನ ರುಚಿ ಅಧಿಕಾರಿಗಳ ಅಷ್ಟೇ ನೋಡಿದ್ರು, ಈ ಶಾಲಾ ಮಕ್ಕಳಿಗೆ ರುಚಿ ತೋರಿಸಿದಾರೆ. ಹೆಂಗಪ್ಪ ಅಂದ್ರ ಅವರೆಲ್ಲ ಮಕ್ಕಳು ಅಧಿವೇಶನ ನೋಡಕ್ ಬಂದಾಗ ಅವ್ರಿಗೆಲ್ಲ ಜ್ಯೂಸ್ ಕುಡ್ತಾರತ್ತ. ಅದಕ್ಕೆ 4,10,000 ರೂಪಾಯಿ ಖರ್ಚಾಕಿದ್ದಾರೆ. ಇನ್ ಬಹುತೇಕ ಮುಂದಿನ ವರ್ಷ 40 ಲಕ್ಷ ಹಾಕಿದ್ದಾರೆ ಜ್ಯೂಸ್ ಕುಡ್ತಿದ್ದಾನ. ಅದಕ್ಕೆ ಮಕ್ಕಳಿಗೂ ಕೂಡ ಇದನ್ನೆಲ್ಲ ಅಧಿವೇಶನ ರುಚಿ ಹಚ್ಚಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಯಾರೋ ದುಡ್ಡು ಯಲ್ಲಮ್ಮನ ಜಾತ್ರೆ ಸಾರ್ವಜನಿಕರ ತೆರಿಗೆ ಹಣ ಪೋಲ್ ಆಗ್ತದೆ. ದಯವಿಟ್ಟು ಇದು ಕಡಿವಾಣ ಹಾಕ್ಬೇಕು. ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡದೇ ಇದ್ದಲ್ಲಿ ಜನ ದಂಗೆ ವಿಧಾನಸೌಧ ಸುವರ್ಣಸೌಧ ಮುತ್ತಿ ಹಾಕಿದ್ರು ಯಾರು ಅಚ್ಚರಿ ಪಡಬೇಕಾಗಿಲ್ಲ ಅಂತೇಳಿ ಜನಪ್ರತಿನಿಧಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಭೀಮಪ್ಪ ಗಡಾದ್, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.
ಕಳೆದ ವರ್ಷ 18 ಕೋಟಿ, ಈ ವರ್ಷ 19 ಕೋಟಿ ಖರ್ಚಾಗ್ತಾ ಇದೆ.
ಅವ್ರು 18 ಕೋಟಿ ಸುಳ್ಳು ಹೇಳಿದಾರಪ್ಪ. 24 ಕೋಟಿ ಲೆಕ್ಕ ನಿಮ್ಗೆ ಕೊಟ್ಟಿವಿ, ಕಡಿವಾಣ ಹಾಕ್ಬೇಕು. ಆದ್ರೆ ಏನಾಗಿದೆ, ಅಧಿಕಾರಿಗಳು ಎಲ್ಲ ಕೂಡ ತಿನ್ನಾಕಿದ್ದಾರೆ.